ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ktet ಹಾಗೂ ctet ಪರೀಕ್ಷೆ ಸಿದ್ಧತೆಗಾಗಿ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಏನಕ್ಕೆ ktet ಮತ್ತು ctet ಎರಡನ್ನೂ ತಗೊಂಡಿದ್ದೀವಿ ಅಂತಂದರೆ, ktet ಹಾಗೂ ctet ಅಲ್ಲಿ ಎರಡರಲ್ಲೂ ಸಹ ಒಂದೇ ರೀತಿಯಾದಂಥ ವ್ಯಾಕರಣ ಪ್ರಶ್ನೆ ಪತ್ರಿಕೆ ಬರುತ್ತೆ. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ktet ಹಾಗೂ ctet ನಲ್ಲಿನ ಇಂದಿನ ವರ್ಷದ ಕೆಲವು ಪ್ರಶ್ನೆಗಳನ್ನು, ಅದರಲ್ಲಿಯೂ ಕನ್ನಡದ ವ್ಯಾಕರಣದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದೆ, ಕುರುಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ. ಸುಮಾರು ಜನ ಕಮೆಂಟ್ ಮಾಡಿದಿರಿ. ಹಾಗೂ ನಾನು ಹೇಳಿದ್ದೆ, ಯಾರೆಲ್ಲ ಕಮೆಂಟ್ ಮಾಡಿ ಸರಿಯಾದ ಉತ್ತರವನ್ನು ಕೊಡ್ತೀರೋ ಅವ್ರ ಹೆಸರನ್ನು ಸಹ ನಾನು ಅನೌನ್ಸ್ ಮಾಡ್ತೇನೆ ಅಂತ. ಮೊದಲಿಗೆ ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡಿ, ಆಮೇಲೆ ಯಾರೆಲ್ಲ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಿ ಅಂತ ನಾನು ಅನೌನ್ಸ್ ಮಾಡ್ತೇನೆ. ಈ ಕುರುಬ ಎನ್ನುವಂಥ ಪದವು ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿದೆ. ಹಾಗಾದ್ರೆ ಕನ್ನಡದಲ್ಲಿ ಎಷ್ಟು ವಿಧದ ನಾಮಪದಗಳಿವೆ ಎಂಬುದನ್ನು ನಾವೀಗ ತಿಳಿತಾ ಹೋಗೋಣ. ನಾಮಪದ ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತೇ ಇದೆ, ಒಂದು ವ್ಯಕ್ತಿ ಅಥವಾ ಒಂದು ವಸ್ತು ಆಗಿರ್ಲಿ, ಒಂದು ಊರಿನ ಹೆಸರಾಗಿರ್ಲಿ, ಒಂದು ದೇಶದ ಹೆಸರಾಗಿರ್ಲಿ, ಒಂದು ಸ್ಥಳದ ಹೆಸರನ್ನು ಸೂಚಿಸುವಂಥ ಪದಗಳನ್ನು ನಾವು ನಾಮಪದಗಳಂತ ಕರಿತೇವೆ. ಈ ನಾಮಪದಗಳಲ್ಲಿ ಅತಿ ಮುಖ್ಯವಾಗಿ ಮೂರು ವಿಧಗಳಿದಾವೆ. ಒಂದು ಅಂಕಿತನಾಮ, ರೂಢನಾಮ, ಅನ್ವರ್ತಕ ನಾಮ. ಅಂಕಿತ ನಾಮಗಳೇನು ಅಂತಂದ್ರೆ ನಮ್ಮ ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟುಕೊಂಡಿರುವಂಥ ಹೆಸರುಗಳು. ಈಗ ಯಾವುದಾದ್ರೂ ಒಂದು ವ್ಯಕ್ತಿಯನ್ನ ಕರೆಯೋದಕ್ಕಾಗಿ ಅಥವಾ ಯಾವುದಾದ್ರೂ ಒಂದು ಊರಿನ ಹೆಸರನ್ನ ತಿಳ್ಕೊಳ್ಳೋದಕ್ಕಾಗ್ಲಿ ಅವಾಗ ಏನ್ ಮಾಡ್ತೀವಿ, ಕೆಲವೊಂದು ಪದಗಳನ್ನ ಬಳಸ್ತೀವಿ. ಈ ರೀತಿಯಾದಂಥ ಊರು, ಅವನ ಹೆಸರು ಇದು ಅಂತ. ಸೊ ಅಂತಹ ಹೆಸರುಗಳನ್ನು ನಾವು ಅಂಕಿತ ನಾಮಗಳು ಅಂತ ಕರಿತೇವೆ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಈಶ್ವರ, ಕಾವೇರಿ, ಉಕ್ಕೇರಿ, ಭಾರತ, ಕರ್ನಾಟಕ, ಈ ಥರ ಎಲ್ಲ ಪದಗಳನ್ನು ನಾವು ಅಂಕಿತ ನಾಮಗಳು ಅಂತ ಕರಿತೇವೆ. ತದನಂತರ ರೂಢನಾಮಗಳು ಅಂತಂದ್ರೆ ಹಿಂದಿನಿಂದಲೂ ರೂಢಿಯಿಂದ ಕರೆಯುತ್ತಾ ಬಂದಿರುವಂಥ ಹೆಸರುಗಳನ್ನು ನಾವು ರೂಢನಾಮಗಳು ಅಂತ ಕರಿತೇವೆ. ಅಂದರೆ ಮೊದಲಿನ ಕಾಲದಿಂದಲೂ ಬಂದಿರುವಂಥ ಪದಗಳನ್ನು ನಾವು ರೂಢಿನಾಮಗಳು ಅಂತ ಕರಿತೇವೆ. ಉದಾಹರಣೆಗೆ ಮನುಷ್ಯ, ಹುಡುಗಿ, ಸಮುದ್ರ, ಪರ್ವತ, ಕಾಗೆ, ಆನೆ ಇವೆಲ್ಲವೂ ಸಹ ಮೊದಲಿನಿಂದಲೂ ಬಂದಿರುವಂತಹ ಪದಗಳು. ಅದಕ್ಕಾಗಿ ಇವುಗಳನ್ನು ನಾವೇಂತ ಕರಿತೀವಿ, ರೂಢನಾಮಗಳು ಅಂತ ಕರಿತೇವೆ. ತದನಂತರ ಅನ್ವರ್ತಕ ನಾಮ. ಅನ್ವರ್ತಕ ನಾಮಗಳು ಅಂದ್ರೆ ತನ್ನ ಹೆಸರೇ ಸೂಚಿಸುತ್ತೆ, ಅನ್ವರ್ತಕ ನಾಮ. ಅನ್ವರ್ಥ ಅಂತಂದ್ರೆ ಬೇರೆಯಾದಂತಹ ಅರ್ಥವನ್ನು ನೀಡುವಂಥದ್ದು ಅಂತ ಅರ್ಥ. ಅಂದ್ರೆ ಅಲ್ಲಿದೆ ಮನುಷ್ಯರ ಉದ್ಯೋಗ, ಗುಣ, ಸ್ವಭಾವಗಳಿಗೆ ಅನುಗುಣವಾಗಿ ಬಂದಂಥ ಹೆಸರುಗಳನ್ನು ನಾವು ಅನ್ವರ್ತಕ ನಾಮ ಅಂತ ಕರಿತೇವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ಅಧ್ಯಾಪಕ ಅಂದ್ರೆ ಪಾಠವನ್ನು ಬೋಧಿಸುವವನನ್ನು ನಾವು ಅಧ್ಯಾಪಕ ಅಂತ ಕರಿತೇವೆ. ಅಂದ್ರೆ ಅವನ ಉದ್ಯೋಗವನ್ನ ಗುರುತಿಸಿ ಅವನಿಗೆ ಅಧ್ಯಾಪಕ ಅಂತ ಹೆಸರಿಟ್ಟಿದ್ದೇವೆ, ಅದೊಂದು ಅನ್ವರ್ತಕ ನಾಮ. ತದನಂತರ ರೋಗಿ, ಯಾವಾಗಲೂ ರೋಗದಿಂದ ಬಳಲುತ್ತಿರುವವನನ್ನು ಏನಂತ ಕರಿತೇವೆ ನಾವು, ರೋಗಿ ಅಂತ ಕರಿತೇವೆ. ಅದು ಒಂದು ಅನ್ವರ್ತಕ ನಾಮ. ಹಾಗೆಯೇ ಈಗ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂಥ ಕುರುಬ ಎನ್ನುವಂಥವನು ಸಹ ಒಂದು ಅನ್ವರ್ತಕ ನಾಮನೇ. ಏನಕ್ಕೆ ಅಂತಂದ್ರೆ ಕುರುಬ ಅಂತಂದ್ರೆ ಕುರಿ ಕಾಯುವವನು. ಸೊ ಕುರಿ ಕಾಯುವವನ ಬದಲು ಅವನಿಗೆ ಕುರುಬ ಅಂತ ಹೆಸರಿಟ್ಟಿದ್ದಾರೆ. ಸೊ ಅದೊಂದು ಸಹ ಅನ್ವರ್ತಕ ನಾಮ. ಆದ್ರಿಂದ ಆಪ್ಷನ್ ಮೂರು ಅನ್ವರ್ಥಕ ನಾಮ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಈ ಪ್ರಶ್ನೆಗೆ ಸರಿ ಉತ್ತರ ನೀಡಿದವರು ಈ ಸುಂದರ್ ಸರ್ ಅವರು, ತದನಂತರ ಭಾಗ್ಯ ಮೇಡಮ್ ಅವರು, ತದನಂತರ ನವಿತಾ ಮೇಡಮ್ ಅವರು, ವೇದಶ್ರೀ ಮೇಡಮ್ ಅವರು, ಶಂಷದ್ ರವರು, ಹಾಗೆ ರೇಣುಕಾ ಮೇಡಮ್ ಅವರು, ವಿದ್ಯಾ ಬೀರ್ದಾರ್ ಮೇಡಮ್ ಅವರು, ಶೋಭಾ ಮೇಡಮ್ ಅವರು, ಶ್ವೇತಾ ಮೇಡಮ್ ಅವರು, ಹಾಗೆ ಹೇಮಲತಾ ಮೇಡಮ್ ಅವರು ಇದಕ್ಕೆ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇದೊಂದು ctet ಕೇಳಿರುವಂಥ ಪ್ರಶ್ನೆ ಆಗಿದೆ. ಅವರು ಚಿತ್ರಿಸುವ ಪಾತ್ರಗಳ ಪ್ರಶ್ನೆ. ಈ ವಾಕ್ಯದಲ್ಲಿರುವ ಅವರು ಎನ್ನುವುದು ಆಪ್ಷನ್ ಒಂದು ಉತ್ತಮ ಪುರುಷ, ಆಪ್ಷನ್ ಎರಡು ಪ್ರಥಮ ಪುರುಷ, ಆಪ್ಷನ್ ಮೂರು ಮಧ್ಯಮ ಪುರುಷ, ಆಪ್ಷನ್ ನಾಲ್ಕು ಉತ್ತಮ ಪುರುಷ ಬಹುವಚನ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯೊಂದಿಗೆ ಉತ್ತರ ನೀಡ್ತೇನೆ. ನೀವು ಇವಾಗಲೇ ನನ್ನ ಹಿಂದಿನ ಪ್ರಶ್ನೆಯನ್ನು ನೋಡಿದ್ರಿ. ಆ ಪ್ರಶ್ನೆಯು ktet ಆಧಾರಿತವಾಗಿ ಕೊಟ್ಟಿರುವಂಥದ್ದು. ktet ನಾಮಪದದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ctet ನಾಮಪದಕ್ಕಿಂತಲೂ ಒಂದು ಸ್ಟೆಪ್ ಎಕ್ಸ್ಟ್ರಾ ಅಂತಂದ್ರೆ ಸರ್ವನಾಮಗಳ ಆಧಾರಿತವಾಗಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ ಸರ್ವನಾಮಗಳಂತಂದ್ರೆ ಏನು? ನಾಮಪದಗಳ ಸ್ಥಾನದಲ್ಲಿ ನಿಂತು ಅವುಗಳ ಅರ್ಥವನ್ನು ಸೂಚಿಸುವಂಥ ಪದಗಳನ್ನು ನಾವು ಸರ್ವನಾಮಗಳು ಅಂತ ಕರಿತೇವೆ. ಇಲ್ಲಿ ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ ಅಂತ ನಾಲ್ಕು ಸರ್ವನಾಮಗಳು ಬರ್ತವೆ. ಅದರಲ್ಲಿಯೂ ಪ್ರಮುಖವಾಗಿ ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ಭಾಗಗಳು ಬರ್ತವೆ. ಒಂದು ಪ್ರಥಮ ಪುರುಷ, ಮಧ್ಯಮ ಪುರುಷ, ತದನಂತರ ಉತ್ತಮ ಪುರುಷ ಅಂತ. ಸೊ ಇವುಗಳ ಮೇಲೆ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಪ್ರಥಮ ಪುರುಷ ಅಂತಂದರೆ ಅವರು, ಅವನು, ಅವಳು, ಅವು ಅನ್ನೋದು ಪ್ರಥಮ ಪುರುಷ. ನೀನು, ನೀವು ಅನ್ನೋದು ಮಧ್ಯಮ ಪುರುಷ. ನಾನು, ನಾವು ಅನ್ನೋದು ಉತ್ತಮ ಪುರುಷ. ಸೊ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಅವರು ಎನ್ನುವಂಥದ್ದು ಪ್ರಥಮ ಪುರುಷಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ ಎರಡು ಪ್ರಥಮ ಪುರುಷ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಬೇರೆತ್ತಿ ಈ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ ಆಪ್ಷನ್ ಒಂದು ಬೇರೆ ಪ್ಲಸ್ ಎತ್ತಿ, ಆಪ್ಷನ್ ಎರಡು ಬೇ ಪ್ಲಸ್ ರೆತ್ತಿ, ಆಪ್ಷನ್ ಮೂರು ಬೇರು ಪ್ಲಸ್ ಎತ್ತಿ. ಸೊ ಬೇರೆತ್ತಿ ಎನ್ನುವಂಥ ಪದವನ್ನು ಬಿಡಿಸಿ ಬರೆದಾಗ ಬೇರು ಪ್ಲಸ್ ಎತ್ತಿ ಎನ್ನುವಂಥ ರೂಪ ಸಿಗುತ್ತೆ. ಆದ್ದರಿಂದ ಆಪ್ಷನ್ ಮೂರು ಬೇರು ಪ್ಲಸ್ ಎತ್ತು ಎನ್ನುವುದು ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇಡೀ ಅನುಭವದ ವಿವರ ಯಾವ ಕಾಲಕ್ಕೆ ಸಂಬಂಧಿಸಿದ್ದಾಗಿದೆ ಅಂತ ಕೇಳಿದರೆ ಆಪ್ಷನ್ ಒಂದು ಅಪೂರ್ಣ ವರ್ತಮಾನಕ್ಕೆ, ಆಪ್ಷನ್ ಎರಡು ವರ್ತಮಾನ ಕಾಲಕ್ಕೆ, ಆಪ್ಷನ್ ಮೂರು ಭೂತಕಾಲಕ್ಕೆ, ಆಪ್ಷನ್ ನಾಲ್ಕು ಭವಿಷ್ಯತ್ ಕಾಲಕ್ಕೆ. ಸೊ ಇಲ್ಲಿ ಪ್ರಶ್ನೆಯಲ್ಲೇ ಹೇಳಿದರೆ ಇಡೀ ಅನುಭವದ ವಿವರ ಅಂದರೆ ಅಲ್ಲಿ ಅವರಿಗೆ ಆಲ್ರೆಡಿ ಅನುಭವಗಳು ಆಗೋಗಿದ್ದಾವೆ, ಆ ಅನುಭವಗಳನ್ನು ವಿವರ ಮಾಡ್ತಿದ್ದಾರೆ. ಇದು ಯಾವ ಕಾಲಕ್ಕೆ ಸಂಬಂಧಿಸಿದ್ದಾಗಿದೆ ಅಂತ ಹೇಳಿದರೆ ಇದು ಭೂತಕಾಲಕ್ಕೆ ಸಂಬಂಧಿಸಿದ್ದಾಗಿದೆ. ಏನಕ್ಕೆ ಅಂತಂದರೆ ಅವರ ಅನುಭವಗಳ ವಿವರಗಳನ್ನು ಅವ್ರು ಯಾವಾಗ ಬೇಕಾದರೂ ಹೇಳ್ಬೋದು, ಆದರೆ ಆ ಅನುಭವಗಳು ಆಲ್ರೆಡಿ ಆಗೋಗಿದೆ, ಅದರ ವಿವರವನ್ನು ನಾವು ಭೂತಕಾಲಕ್ಕೆ ಸಂಬಂಧಿಸಿದೆ ಅಂತ ಹೇಳ್ಬಹುದು. ಮುಂದಿನ ಪ್ರಶ್ನೆ, ಸನ್ನಿವೇಶದಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಪ್ರಥಮ ವಿಭಕ್ತಿ, ಆಪ್ಷನ್ ಎರಡು ದ್ವಿತೀಯ ವಿಭಕ್ತಿ, ಆಪ್ಷನ್ ಮೂರು ತೃತೀಯ ವಿಭಕ್ತಿ, ಆಪ್ಷನ್ ನಾಲ್ಕು ಸಪ್ತಮಿ ವಿಭಕ್ತಿ. ಈ ರೀತಿಯಾದಂಥ ಹಲವಾರು ಪ್ರಶ್ನೆಗಳನ್ನು ನಾವು ನಮ್ಮ ಹಿಂದಿನ ವಿಡಿಯೋದಲ್ಲೇ ಬಿಡಿಸಿದ್ದೇವೆ. ಸೊ ಅದಕ್ಕಾಗಿ ನಾನು ಇದಕ್ಕೆ ಹೆಚ್ಚಿನ ವಿವರಣೆಯನ್ನು ನೀಡೋದಿಲ್ಲ, ಡೈರೆಕ್ಟಾಗಿ ಆನ್ಸರ್ನೇ ಹೇಳ್ತೀನಿ. ಸೊ ನಿಮಗೆ ಯಾರಿಗಾದರೂ ಅದಕ್ಕೆ ಹೆಚ್ಚಿನ ವಿವರಣೆ ಬೇಕು ಅಂತಂದರೆ ನಾನು ನನ್ನ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕೊಡ್ತೇನೆ, ನೀವು ಅಲ್ಲೋಗಿ ನೋಡ್ಬೋದು. ಸೊ ಸನ್ನಿವೇಶದಲ್ಲಿ ಎನ್ನುವಂಥ ಪದಕ್ಕಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ, ಸೊ ನಾನು ಪ್ರತಿ ಸಲ ಹೇಳ್ತೇನೆ, ವಿಭಕ್ತಿ ಪ್ರತ್ಯಯನ ನಾವು ಯಾವ ರೀತಿ ಗುರುತಿಸಬೇಕು, ಆ ಪದದಲ್ಲಿನ ಕೊನೆಯಲ್ಲಿರುವಂಥ ಅಕ್ಷರಗಳನ್ನು ಬಳಸಿಕೊಂಡು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಬೇಕು. ಇಲ್ಲಿ ಕೊಟ್ಟಿರುವಂಥ ಸನ್ನಿವೇಶದಲ್ಲಿ ಎನ್ನುವಂಥ ಪದವನ್ನು ನಾವು ಬಿಡಿಸಿ ಬರೆದಾಗ ಸನ್ನಿವೇಶ ಪ್ಲಸ್ ಅಲ್ಲಿ ಅಂತ ಸಿಗುತ್ತೆ. ಸೊ ಅಲ್ಲಿ ಎನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ. ಆದ್ದರಿಂದ ಆಪ್ಷನ್ ನಾಲ್ಕು ಸಪ್ತಮಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವಾಸ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದರೆ ಇದು ಅತ್ಯಂತ ಸುಲಭವಾದ ಪ್ರಶ್ನೆ. ಆಪ್ಷನ್ ಒಂದು ನಿಶ್ವಾಸ, ಆಪ್ಷನ್ ಎರಡು ಆಶ್ವಾಸ, ಆಪ್ಷನ್ ಮೂರು ಅವಿಶ್ವಾಸ, ಆಪ್ಷನ್ ನಾಲ್ಕು ಅವಿನಾಶ. ಸೊ ವಿಶ್ವಾಸ ಪದಕ್ಕೆ ವಿರುದ್ಧಾರ್ಥಕ ಪದ ಅವಿಶ್ವಾಸ, ಆದ್ದರಿಂದ ಆಪ್ಷನ್ ಮೂರು ಅವಿಶ್ವಾಸ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಇಂಗಾಲು ಈ ಪದದಲ್ಲಿನ ಸಮಾಸದ ಸ್ವರೂಪ ಯಾವುದು ಅಂತ ಕೇಳಿದರೆ ಆಪ್ಷನ್ ಒಂದು ಅಂಶಿ ಸಮಾಸ, ಆಪ್ಷನ್ ಎರಡು ಕ್ರಿಯಾ ಸಮಾಸ, ಆಪ್ಷನ್ ಮೂರು ಹರಿ ಸಮಾಸ, ಆಪ್ಷನ್ ನಾಲ್ಕು ಬಹುವ್ರೀಹಿ ಸಮಾಸ. ಇಲ್ಲಿ ಕೊಟ್ಟಿರುವಂಥ ಹಿಂಗಾಲು ಎನ್ನುವಂಥ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾದರೆ ಅಂಶಿ ಸಮಾಸ ಎಂದ್ರೆ ಏನು ಅನ್ನೋದನ್ನ ಈಗ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅಂಶಿ ಸಮಾಸ ಅಂತಂದ್ರೆ ಪೂರ್ವ ಪದ ಅಂಶಿಯಾಗಿಯೂ ಉತ್ತರ ಪದ ಕೇವಲ ಆ ಅಂಶಿಯ ಒಂದಂಶವನ್ನು ಮಾತ್ರ ಸೂಚಿಸುತ್ತದೆ. ಪೂರ್ವೋತ್ತರ ಪದಗಳು ಅಂಶ ಮತ್ತು ಅಂಶಿ ಸಂಬಂಧದಿಂದ ಕೂಡಿದ್ದು ಪೂರ್ವ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸವನ್ನು ನಾವು ಅಂಶಿ ಸಮಾಸ ಅಂತ ಕರಿತೇವೆ. ಸೊ ಇದು ವಾಕ್ಯನ ನಾನು ನಿಮ್ಗೆ ಇದನ್ನ ಅರ್ಥಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಏನಂತಂದ್ರೆ ಇಲ್ಲಿ ಕೆಳಭಾಗದಲ್ಲಿ ಮೂರು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಒಂದು ಮುಂಗೈ, ಅಂಗಾಲು, ಕೊನೆ ಉಬ್ಬು ಅಂತ. ಈಗ ಮೊದಲಿಗೆ ಮುಂಗೈ ಎನ್ನುವಂಥ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಈ ಪದವನ್ನು ಬಿಡಿಸಿ ಬರೆದಾಗ ನಮ್ಗೆ ಯಾವ ರೀತಿ ಸಿಗುತ್ತೆ? ಕೈಯ ಪ್ಲಸ್ ಮುಂದು ಅಂತ ಸಿಗುತ್ತೆ. ಸೊ ಇಲ್ಲಿ ನೀವು ಅಂಶಿ ಸಮಾಸ ಅಂದ್ರೆ ಏನಂತ ನೋಡ್ಬೋದು. ಪೂರ್ವ ಪದ ಅಂಶಿಯಾಗಿಯೂ, ಅಂಶಿ ಅಂತಂದ್ರೆ ಪೂರ್ಣ ವಸ್ತು. ಸೊ ಪೂರ್ವ ಪದದಲ್ಲಿ ಏನಿದೆ? ಕೈ ಅನ್ನೋದಿದೆ. ಸೊ ಇದೊಂದು ಪೂರ್ಣ ವಸ್ತು. ತದನಂತರ ಉತ್ತರ ಪದ ಕೇವಲ ಆ ಅಂಶ ಒಂದಂಶವನ್ನು ಮಾತ್ರ ಸೂಚಿಸುತ್ತದೆ. ತದನಂತರ ಉತ್ತರ ಪದ ಇಲ್ಲಿ ಏನಿದೆ? ಮುಂದು ಅನ್ನೋದು, ಕೈಯ ಮುಂದು ಅಂದ್ರೆ ಅದರ ಒಂದು ಭಾಗವನ್ನು ಮಾತ್ರ ತೋರಿಸುತ್ತೆ. ಯಾವುದು? ಉತ್ತರ ಪದ. ಸೊ ಈ ರೀತಿಯಾಗಿ ಕೂಡಿರುವಂತಹ ಸಮಾಸವನ್ನು ನಾವು ಅಂಶಿ ಸಮಾಸ ಅಂತ ಕರಿತೇವೆ. ಅದೇ ರೀತಿಯಾಗಿ ಅಂಗಾಲು ಪದವನ್ನು ಬಿಡಿಸಿ ಬರೆದಾಗ ಕಾಲ ಪ್ಲಸ್ ಅಡಿ ಅಂತ ಬರುತ್ತೆ. ಸೊ ಪೂರ್ವ ಪದ ಕಾಲು ಎನ್ನುವುದು ಪೂರ್ಣ ವಸ್ತು, ಅಡಿ ಎನ್ನುವುದು ಉತ್ತರ ಪದವಾಗಿದ್ದು ಅದು ಕಾಲಿನ ಒಂದು ಭಾಗವಷ್ಟೇ. ಆದ್ರಿಂದ ಇದು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗೆಯೇ ಪ್ರಶ್ನೆಯಲ್ಲಿ ಕೊಟ್ಟಿರುವಂತಹ ಹಿಂಗಾಲು ಪದವನ್ನ ಬಿಡಿಸಿ ಬರೆದಾಗ ಕಾಲು ಪ್ಲಸ್ ಹಿಂದೆ ಅಂತ ಆಗುತ್ತೆ. ಸೊ ಕಾಲು ಎನ್ನುವುದು ಒಂದು ಪೂರ್ಣ ವಸ್ತು, ಹಿಂದೆ ಎನ್ನುವುದು ಆ ಪೂರ್ಣ ವಸ್ತುವಿನ ಒಂದು ಭಾಗ. ಸೊ ಆದ್ರಿಂದ ಹಿಂಗಾಲು ಎನ್ನುವುದು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಆದ್ರಿಂದ ಆಪ್ಷನ್ ಒಂದು ಅಂಶಿ ಸಮಾಸ ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಅಂಶಿ ಸಮಾಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯು ನಿಮ್ಗೆ ಸಿಕ್ಕಿದೆ ಅಂತ ನಾನು ತಿಳ್ಕೊತೇನೆ. ಈಗ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಊದೋಟ ಈ ಪದದ ಸಮಾಸವೇನು ಅಂತ ಕೇಳಿದರೆ ಆಪ್ಷನ್ ಒಂದು ಗಮಕ ಸಮಾಸ, ಆಪ್ಷನ್ ಎರಡು ತತ್ಪುರುಷ ಸಮಾಸ, ಆಪ್ಷನ್ ಮೂರು ಕರ್ಮಧಾರೆಯ ಸಮಾಸ, ಆಪ್ಷನ್ ನಾಲ್ಕು ಅಂಶಿ ಸಮಾಸ. ವೀಕ್ಷಕರೇ, ಈ ಬಗ್ಗೆ ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡ್ತೀರೋ ಅವರ ಹೆಸರನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅನೌನ್ಸ್ ಮಾಡ್ತೇನೆ. ಹಾಗಂತ ಹೇಳಿ ಒಂದೇ ಪ್ರಶ್ನೆಗೆ ಮೂರ್ನಾಲ್ಕು ಬಾರಿ ಕಮೆಂಟ್ ಮಾಡಬೇಡಿ, ಆದಷ್ಟು ಉತ್ತರವನ್ನು ಹುಡುಕ್ಲಿಕ್ಕೆ ಟ್ರೈ ಮಾಡಿ. ಯಾರೆಲ್ಲ ಎರಡು ಮೂರು ಬಾರಿ ಕಮೆಂಟ್ ಮಾಡಿರ್ತೀರೋ ಅವರ ಆನ್ಸರ್ನ ನಾನು ಪರಿಗಣನೆಗೆ ತಗೊಳ್ಳೋದಿಲ್ಲ. ಹಾಗೆ ಈ ಪ್ರಶ್ನೆಗೆ ಸಂಪೂರ್ಣವಾದ ವಿವರಣೆಯನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.